ನಮನಗಳನ್ನು ಅರ್ಪಿಸಿ, ಈ ಒಂದು ಸತ್ಸಂಗ ಕಾರ್ಯಕ್ರಮದಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಶರಣ ಬಂಧುಗಳಿಗೂ ವಂದಿಸುತ್ತಾ, ಇದೀಗ ಇಂದಿನ ಕಾರ್ಯಕ್ರಮದ ಒಂದು ಮೂಲ ಕೇಂದ್ರ ಬಿಂದುವಾಗಿರ್ತಕ್ಕಂತಹ ಡೋಹರ ಕಕ್ಕಯ್ಯನವರ ಜಯಂತಿಯ ಒಂದು ಪೂಜಾ ಕಾರ್ಯಕ್ರಮವನ್ನ ನಾವಿದೀಗ ನೆರವೇರಿಸಿದ್ದೇವೆ. ಈ ಒಂದು ಅಂಶವನ್ನ ಮುಂದಿಟ್ಟುಕೊಂಡು ಡೋಹರ ಕಕ್ಕಯ್ಯನವರ ಜೀವನದ ಒಂದೆರಡು ಸಾಲುಗಳನ್ನ ನಾನು ಕವನದ ರೂಪದಲ್ಲಿ ಬರೆದು ವಾಚಿಸಲು ಬಯಸುತ್ತಿದ್ದೇನೆ. 12ನೆಯ ಶತಮಾನದಲ್ಲಿ ಮನುಕುಲೋದ್ಧಾರಕ್ಕೆ ಶ್ರಮಿಸಿದವರು, ವಚನ ಸಾಹಿತ್ಯವನ್ನು ರಚಿಸಿ ಪಸರಿಸಿದ ಶರಣವರಿವರು. ದೇಶದ ನಾನಾ ಕಡೆಯಿಂದ ಕಲ್ಯಾಣದ ಪಟ್ಟಣಕ್ಕೆ ಬಂದರು ಜನರು. ಅಂತಹವರಲ್ಲಿ ಡೋಹರ ಕಕ್ಕಯ್ಯ ಎಂಬಾತ ಶರಣರಿವರು ಮಾಳವ ದೇಶದಿಂದ ಬಂದಿರುವರು. ಕಕ್ಕಯ್ಯ ಚಾಂಡಾಲರಲ್ಲಿ ಒಂದು ಪಂಗಡವಾದ ಡೋಹರ ಪಂಗಡಕ್ಕೆ ಸೇರಿದವರು. ಚರ್ಮವನ್ನು ಹದ ಮಾಡುವ ವೃತ್ತಿ ಮಾಡುತ್ತಿರುವವರು. ಬಸವಣ್ಣನವರೊಳಗೊಂಡ ಮೊದಲಾದ ಶರಣರ ಆಚಾರ ವಿಚಾರಗಳಿಂದ ಪ್ರಭಾವಿತರಾದವರು. ಲಿಂಗ ದೀಕ್ಷೆಯನ್ನು ಹೊಂದಿ ತನ್ನ ಆಚಾರ ಸಂಪನ್ನತೆಯಿಂದ ವೀರಮಹೇಶ್ವರನೆಂಬ ಹೆಗ್ಗಳಿಕೆಗೆ ಪಾತ್ರರಾದವರಿವರು. ಬಸವಣ್ಣನವರು ಕಕ್ಕಯ್ಯನ ಬಗೆಗೆ ವಿಶೇಷ ಗೌರವವನ್ನು ಹೊಂದಿದ್ದರು. ಡೋಹರ ಕಕ್ಕಯ್ಯನ ಪ್ರಸಾದಕ್ಕಾಗಿ ಹಾತೊರೆದರು. ಇಷ್ಟಲಿಂಗನಿಷ್ಠ, ಆಚಾರ ಸಂಪನ್ನ, ಗಣಾಚಾರಿ ಯಾಗಿಹರಿವರು. ಶಿವನಿಂದೆ ಕೇಳದ ಹಾಗೂ ಲಿಂಗವನ್ನು ಕಲ್ಲೆಂದವರನ್ನು ಶಿಕ್ಷಿಸಲು ಹಿಂಜರಿಯದವರು. ಕಕ್ಕಯ್ಯನವರು ಅನುಭವ ಮಂಟಪದಲ್ಲಿ ಪಾಲ್ಗೊಂಡು ಅನುಭಾವ ಸಂಪನ್ನರೆನಿಸಿದವರು. ಅಭಿನವ ಮಲ್ಲಿಕಾರ್ಜುನ ಎನ್ನುವಂತಹ ಅಂಕಿತದ ಅಡಿಯಲ್ಲಿ ಹಲವು ವಚನಗಳನ್ನು ರಚಿಸಿದವರು. ಉಳವಿಯ ಕಡೆಗೆ ಹೊರಟ ಶರಣರ ರಕ್ಷಣೆಗಾಗಿ ಹೋರಾಟ ನಡೆಸಿದವರು. ಕಕ್ಕೇರಿಯ ಬಳಿ ಹೋರಾಡುತ್ತಾ ಹುತಾತ್ಮರಾದವರಿವರು. ಕಷ್ಟ ಕುಲ ಕರ್ಮವನ್ನು ಕಳೆದುಕೊಂಡು ಶರಣನಾದ ಪರಿಯನ್ನೊಳಗೊಂಡ ಆರು ವಚನಗಳನ್ನು ಇಲ್ಲಿಯವರೆಗೆ ನಾವು ಪಡೆದಿರುವೆವು.
ಲಿಂಗ ಒಂದು ಸೋಕಲೊಡನೆ ಎನ್ನ ಸರ್ವಾಂಗದ ಅವಲೋಹದಳೀತಯ್ಯ. ಕೆಳವರ್ಗದಿಂದ ಬಂದ ತನ್ನ ಕುಲದ ಸೂತಕವನ್ನು ಬಸವಣ್ಣ ಇಷ್ಟಲಿಂಗವನ್ನು ಅನುಗ್ರಹಿಸುವ ಮೂಲಕ ಪರಿಹರಿಸಿದರು ಎಂದೆನ್ನುವರು. ಹಾಗೆಯೇ ಸಾಮಾಜಿಕ ಕ್ರಾಂತಿಯ ಸ್ವರೂಪವನ್ನು ಬಿಂಬಿಸುವರು. ಅವರೇ ನಮ್ಮ ಡೋಹರ ಕಕ್ಕಯ್ಯನವರು. ಧನ್ಯವಾದಗಳು.